ಬರೀ ಕೈ ಕಳಿಸೋದು 99% ಇಲ್ಲ.
ನಿಮ್ಮ ವ್ಯೂವರ್ಸ್ ಕಡೆಯಿಂದ 4.20ಕ್ಕೆ ಕೊಡ್ತೀನಿ ಫೈನಲ್. 175 ಫೈನಲ್ ಮಾಡಿಕೊಡ್ತೀನಿ.
ಒಂದು
360 ಕೊಡ್ತೀನಿ ಅಣ್ಣ. 6.80ಕ್ಕೆ ಕೊಡ್ತೀನಿ ಅಣ್ಣ. ನಿಮ್ಮ ವ್ಯೂವರ್ಸ್ಗೆ ಬಂದರೆ 4 ಲಕ್ಷ ಕೊಡ್ತೀನಿ. 370 ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತಣ್ಣ.
ಇವೆಲ್ಲ ಫಿಕ್ಸ್ಡ್ ರೇಟಾ? ಹೆಚ್ಚು ಕಡಿಮೆ ಆಗುತ್ತೆ.
ಒಂದು 10 ವರ್ಷದಿಂದ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಸರ್. BM road, Hassan, Tannirhala, Maruti showroom ಪಕ್ಕ
okay, ಮಾರುತಿ ಸುಜುಕಿ ಶೋರೂಮ್ ಪಕ್ಕ.
ಪಕ್ಕ. ಹ್ಞೂ.
ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನೋಡ್ತಾ ಇರ್ಬೋದು, ನಾವಿವತ್ತು ಕರ್ನಾಟಕ ಕಾರ್ಸಲ್ಲಿ ಇದ್ದೀವಿ. ಇದು ಬಂದು ಲೊಕೇಟ್ ಆಗಿರೋದು ಹಾಸನಲ್ಲಿ. ಇವತ್ತು ಇಲ್ಲಿರೋ ಎಲ್ಲ ಕಾರ್ಗಳ ಬಗ್ಗೆ ಡೀಟೇಲ್ಸ್ ಕೊಡೋಕ್ಕೆ ನಮ್ಮ ಜೊತೆ ನಮ್ಮ ಇಮ್ತಿಯಾಜ್ ಬೈ ಇದ್ದಾರೆ. ನಮಸ್ಕಾರ ಬೈ, ಆರಾಮ ಬೈ?
ಹಾಂ, ನಮಸ್ಕಾರ ನಮಸ್ಕಾರ, ಆರಾಮ
ಇವತ್ತು ನಮ್ಮ ವ್ಯೂವರ್ಸ್ಗೆ ಯಾವ ರೇಂಜಿಂದ ನೀವು ಗಾಡಿಗಳನ್ನ ತೋರಿಸ್ತಿದ್ದೀರಾ?
ಅಣ್ಣ. 1 ಲಕ್ಷದಿಂದ 20 ಲಕ್ಷ ತನಕ ನಮ್ಮ ಹತ್ರ ಸಿಗುತ್ತೆ.
1 ಲಕ್ಷದಿಂದ 20 ಲಕ್ಷದವರೆಗೂ ನಿಮ್ಮ ಹತ್ರ ಸಿಗುತ್ತೆ.
ಹ್ಞೂ, ಸಿಗುತ್ತೆ.
ಲೋನ್ ಫೆಸಿಲಿಟೀಸ್ ಎಲ್ಲ ಹೇಗಿದೆ ನಿಮ್ಮ ಹತ್ರ?
ಎಲ್ಲ ಐತೆ ಅಣ್ಣ. ಆಲ್ TVS, Fortune, HDFC ಎಲ್ಲ ಇರುತ್ತೆ ಅಣ್ಣ.
ಎಲ್ಲ ಲೋನ್ ಫೆಸಿಲಿಟೀಸ್ ಎಲ್ಲ ಇದೆಯಾ? ಹೌದಾ ಬೈ? ಇವತ್ತು ಎಷ್ಟು ಗಾಡಿಗಳನ್ನ ತೋರಿಸ್ತಾ ಇದ್ದೀರಾ ಒಂದು ಅಂದಾಜಲ್ಲಿ?
ಸುಮಾರು 40.
40 ಗಾಡಿಗಳನ್ನ ನೀವು ನಮ್ಮ ವ್ಯೂವರ್ಸ್ಗೆ ತೋರಿಸ್ತಾ ಇದ್ದೀರಾ.
ಹ್ಞೂ, ಸಿಗುತ್ತೆ.
ಸರಿ, ಶುರು ಮಾಡೋಣ. ಎಲ್ಲಿಂದ ಶುರು ಮಾಡ್ತೀರಾ ಬೈ ಇವತ್ತು?
ಬನ್ನಿ, XUV.
ಮೊದಲನೇ ಗೋಡ ನೋಡ್ತಾ ಇರ್ಬೋದು, ನಮ್ಮ ಮುಂದೆ ಒಂದು ಮಹೇಂದ್ರ XUV ಇದೆ.
ಹ್ಞೂ,
ಮೊದಲನೇ ಗಾಡಿ K05 registered vehicle. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
2012, ಸೆಕೆಂಡ್ ಓನರು, 5.80,
ಓಕೆ, 5,80,000 ಪ್ರೈಸ್ನ ಕೋಟ್ ಮಾಡ್ತಾ ಇದ್ದಾರೆ. ಎಷ್ಟನೇ ಓನರ್ ಗಾಡಿ ಆಗಿರುತ್ತೆ by?
Second owner.
Second owner ಗಾಡಿ ಆಗಿರುತ್ತೆ. ನೋಡ್ತಾ ಇರ್ಬೋದು, ಗಾಡಿ ಕೂಡ ಕ್ಲಾಸ್ ಕಂಡೀಷನ್ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಮ್ಮ ಮುಂದೆ ಇಲ್ಲೊಂದು ಬ್ಲೂ ಕಲರ್ ಮಾರುತಿ ಸುಜುಕಿ ಬಲಾನೋ ಇದೆ, K04 registered vehicle. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
ಇದು 17.
2017 ಮಾಡಲು.
ಹಾಂ, 6.5, Single owner,
ಓಕೆ, ಎಷ್ಟನೇ ಓನರ್ ಗಾಡಿ ಬೈ ಇದು? Single owner. ಯಾವ variant?
Top end.
Top end ಆಗಿರುತ್ತೆ ಗಾಡಿ. ನೋಡ್ತಾ ಇರ್ಬೋದು, ಕಂಪ್ನಿ ಫಿಟೆಡ್ ಬೈ ಅದು ಮ್ಯಾಗ್ ವೀಲು?
ಹಾಂ, ಕಂಪ್ನಿ ಫಿಟೆಡ್ ಅಣ್ಣ.
ಕಂಪ್ನಿ ಫಿಟೆಡ್ ಮ್ಯಾಗ್ ವೀಲ್ ಇರುತ್ತೆ. ನಾಲ್ಕು ಟೈರ್ ಕೂಡ ಫ್ರೆಶ್ ಇರುತ್ತೆ. ನೋಡ್ತಾ ಇರ್ಬೋದು, ಕ್ಲಾಸ್ ಕಂಡೀಷನಲ್ಲೇ ಗಾಡಿ ಇದೆ ಅಂತ ಹೇಳ್ಬೋದು. ಬಾಡಿ ಲೈನ್ ಕೂಡ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಹಾಂ,
ಎಷ್ಟನೇ ಓನರ್ ಗಾಡಿ ಬೈ ಇದು?
Single owner,
Single owner. ಏನು ಪ್ರೈಸ್ನ ಕೋಟ್ ಮಾಡ್ತಾ ಇದ್ದೀರಾ?
6.5.
6,50,000 ಪ್ರೈಸ್ನ ಕೋಟ್ ಮಾಡ್ತಾ ಇದ್ದೀರಾ. ನೆಗೋಷಿಯೇಟ್ ಆಗುತ್ತಾ ಅಥವಾ ಇವೆಲ್ಲ ಫಿಕ್ಸ್ಡ್ ರೇಟಾ?
ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತಣ್ಣ.
ಹೆಚ್ಚು ಕಡಿಮೆ ಆಗುತ್ತೆ ಬೈ. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಮಾರುತಿ ಸುಜುಕಿ ಸ್ವಿಫ್ಟ್ ಇದೆ, ರೆಡ್ ಕಲರ್. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ by.
13, second owner, VXI, 4 ಲಕ್ಷ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ.
VXI petrol ಗಾಡಿ ಆಗಿರುತ್ತಾ? ಎಷ್ಟನೇ ಓನರ್ ಗಾಡಿ ಸರ್ ಇದು?
Second owner.
Second owner ಗಾಡಿನ 4 ಲಕ್ಷ ಹೇಳ್ತಾ ಇದ್ದೀರಾ.
ಹ್ಞೂ, ಆಗುತ್ತಣ್ಣ.
ಲೋನ್ ಆಗುತ್ತೆ ಈ ಗಾಡಿಗೆ? ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಕೂಡ ತುಂಬ ಕ್ಲಾಸಾಗೇ ಇದೆ ಅಂತಲೇ ಹೇಳ್ಬೋದು. ಬಾಡಿ ಲೈನ್ ಕೂಡ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಎಷ್ಟನೇ ಓನರ್ ಗಾಡಿ ಅಂದರೆ ಸರ್ ಇದು?
Second owner.
Second owner ಗಾಡಿ ಆಗಿರ್ತಾರೆ. ಗಾಡಿ ಕೂಡ ಕ್ಲಾಸ್ ಕಂಡೀಷನ್ಲೇ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಮ್ಮೊಂದು ಒಂದು ವೋಲ್ಸ್ ವ್ಯಾಗನ್ ಪೋಲೋ ಇದೆ.
Volkswagen Polo, 2011, diesel variant ಇದು.
2011 ಮಾಡಲು, ಡೀಸೆಲ್ ವೇರಿಯಂಟು. ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು, ಕ್ಲಾಸ್ ಕಂಡೀಷನ್ ಆಗಿದೆ. ನಿಮಗೆ ಆಲ್ಮೋಸ್ಟ್ ಇದರಲ್ಲಿ ABS, AC, power steering, power window ಬರುತ್ತೆ. ಏರ್ ಬ್ಯಾಗ್ ಬರುತ್ತೆ ಇಲ್ಲ ಅಲ್ಲ ಒಬ್ರು?
ಏರ್ ಬ್ಯಾಗ್ ಇಲ್ಲ.
ಓಕೆ ಬೈ, ಇದು ಏನು ಪ್ರೈಸ್ನ ಕೋಟ್ ಮಾಡ್ತಾ ಇದ್ದೀರಾ?
370.
370, 3,70,000.
ಹ್ಞೂ,
ನೋಡ್ತಾ ಇರ್ಬೋದು, 3,70,000 ಪ್ರೈಸ್ನ ಕೋಟ್ ಮಾಡ್ತಾ ಇದ್ದಾರೆ. ಎಷ್ಟನೇ ಓನರ್ ಗಾಡಿ ಇರುತ್ತೆ ಬೈ ಇದು?
Second owner,
Second owner, 2011 ಮಾಡಲು, ವೈಟ್ ಕಲರು. ಬಾಡಿ ಲೈನ್ ಕೂಡ ತುಂಬ ಮಿಂಟಾಗಿ ಮೇಂಟೈನ್ ಮಾಡಿದ್ದಾರೆ. ರೀಪೇಂಟ್ ಏನೂ ಆಗಿಲ್ಲ, ಒಳ್ಳೆ ಶೋರೂಮ್ ಕಂಡೀಷನ್ ಗಾಡಿ ಅಂತಲೇ ಹೇಳ್ಬೋದು. ಕಂಪ್ನಿಯಿಂದ ಏನು ಕಲರ್ ಕೊಟ್ಟಿರೋ ಅದೇ ಕಲರಲ್ಲಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರ್. ಎಷ್ಟನೇ ಓನರ್ ಗಾಡಿ sir?
Second owner.
Second owner ಗಾಡಿ ಇದಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಮಾರುತಿ ಸುಜುಕಿ ಸ್ವಿಫ್ಟ್ ಇದೆ, ಮತ್ತೊಂದು ಸಿಲ್ವರ್ ಕಲರು.
ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
ಇದು 14 second owner.
2014 ಮಾಡಲು, ಸೆಕೆಂಡ್ ಓನರ್ ಗಾಡಿ ಆಗಿರುತ್ತೆ. K 04 registered vehicle. ಯಾವ ವರ್ಷನು ಬೈ ಇದು?
VXI.
VXI petrol ಗಾಡಿ ಆಗಿರುತ್ತೆ. ಟೈರ್ ಕಂಡೀಷನ್ ಕೂಡ ನೋಡ್ತಿರ್ಬೋದು, 60 to 65% tyre condition ಇದೆ. ಗಾಡಿ ಕೂಡ ನೀಟಾಗಿ ಮೇಂಟೈನ್ ಮಾಡಿದೆ ಅಂತಲೇ ಹೇಳ್ಬೋದು ಕಸ್ಟಮರು. ಏನು ಪ್ರೈಸ್ನ ಕೋಟ್ ಮಾಡ್ತಾ ಇದ್ದೀರಾ ಬೈ ಇದು?
ಇದು ನಾಲ್ಕೂವರೆ ಅಣ್ಣ. ನಿಮ್ಮ ವ್ಯೂವರ್ಸಿಗೆ ಬಂದರೆ 4 ಲಕ್ಷ ಕೊಡ್ತೀನಿ.
4.5 ಲಕ್ಷ ಪ್ರೈಸ್ನ ಕೋಟ್ ಮಾಡ್ತಾ ಇದ್ದೀರಾ. ನಮ್ಮ ವೀಕ್ಷಕರಿಗೆ ನೀವು 4 ಲಕ್ಷಕ್ಕೆ ಕ್ಲೋಸ್ ಮಾಡ್ಕೊಡ್ತೀವಿ.
ನಾಲ್ಕು ಲಕ್ಷ ಕೊಡ್ತೀನಿ ನಿಮ್ಮ.
ನೋಡ್ತಾ ಇರ್ಬೋದು, 50,000 ಫ್ಲಾಟ್ ಟು ಫ್ಲಾಟ್ ಡಿಸ್ಕೌಂಟ್ ಅಂತಾನೆ ಹೇಳ್ಬೋದು. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಮ್ಯಾನ್ಯುವಲ್ ಸ್ಟೇರಿಂಗ್ಸ್ ಇರುತ್ತೆ ಸೀಟಿಂಗ್ಸಲ್ಲಿ. ಅದು ಬಿಟ್ಟರೆ ತುಂಬ ಕ್ಲಾಸಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮ್ಯೂಸಿಕ್ ಸಿಸ್ಟಮ್ ಕೂಡ ಕಂಪ್ನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ. ಬಾಡಿ ಲೈನ್ ಕೂಡ ಎಲ್ಲಿ ಡೆಂಟಲ್ಲಿ ಸ್ಕ್ರಾಚಸ್ ಅಲ್ಲಿ ಇಲ್ಲ. ನೀಟಾಗಿ ಮೇಂಟೈನ್ ಮಾಡಿದರೆ. ಆಲ್ಮೋಸ್ಟ್ ನಿಮಗೆ ಇದರಲ್ಲಿ basic features ABS, AC, power steering, power window, next mirror indicators ಕೂಡ ಈ ಗಾಡಿಯಲ್ಲಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ನೋಡ್ತಾ ಇರ್ಬೋದು, ಸೆವೆನ್ ಸೀಟರು XUV ಸೆಗ್ಮೆಂಟ್ನ ಮಾರುತಿ ಸುಜುಕಿಯ ಒಂದು ಎರ್ಟಿಗಾ ಇದೆ. K 03 registered vehicle. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
15, second owner.
2015 ಮಾಡಲು, ಸೆಕೆಂಡ್ ಓನರ್ ಗಾಡಿ ಆಗಿರುತ್ತೆ.
ZDI top end ಇದು.
ZDI top end ಆಗಿರುತ್ತೆ ಗಾಡಿ. ನೋಡ್ತಾ ಇರ್ಬೋದು, ಮ್ಯಾಗ್ ವೀಲ್ ಸಮೇತ ನಿಮಗೆ ಕಂಪ್ನಿ ಫಿಟೆಡ್ ಬರುತ್ತೆ. ಆಲ್ಮೋಸ್ಟ್ ನಿಮಗೆ ಇದರಲ್ಲೂ ಕೂಡ ಎಲ್ಲ ರೀತಿಯಾದಂಥ basic features with air bag ಕೂಡ ಬರುತ್ತೆ.
ಹಾಂ, ಏರ್ ಬ್ಯಾಗ್ ಬರುತ್ತೆ.
ಇದರಲ್ಲಿ ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಕೂಡ ನಿಮ್ಗೆ ಬರುತ್ತೆ. ಎಕ್ಸ್ಟ್ರಾ ಫೀಚರ್ಸ್. ಏನು ಪ್ರೈಸ್ನ ಕೋಟ್ ಮಾಡ್ತಾ ಇದ್ದೀರಾ?
ಇದು 7.30 ಹೇಳ್ತಾ ಇದ್ದೀನಿ. ನಿಮ್ಮ ವ್ಯೂವರ್ಸಿಗೆ ಬಂದರೆ 6.80ಕ್ಕೆ ಕೊಡ್ತೀನಿ.
7,30,000 ಪ್ರೈಸ್ನ ಕೋಟ್ ಮಾಡ್ತಾ ಇದ್ದಾರೆ. 6,80,000 ಫೈನಲ್ ಟು ಫೈನಲ್. ಅಂದರೆ ಫ್ಲಾಟ್ 50,000 ಡಿಸ್ಕೌಂಟ್ ಮಾಡಿ 6,80,000 ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಎಷ್ಟನೇ ಓನರ್ ಗಾಡಿ ಸರ್ ಇದು?
Second owner.
Second owner ಗಾಡಿ ಆಗ್ತಾರೆ ಆಗಿರುತ್ತೆ. ನೋಡ್ತಾ ಇರ್ಬೋದು. ಲೋನ್ ಎಷ್ಟು ಗಂಟೆ ಆಗ್ಬೋದು ಸರ್, ಪ್ರೊಫೈಲ್ ಚೆನ್ನಾಗಿದ್ರೆ?
ಪ್ರೊಫೈಲ್ ಚೆನ್ನಾಗಿ 4 ಲಕ್ಷ ಮಾಡಿಸ್ಕೊಡ್ತೀನಿ.
4 ಲಕ್ಷ ಲೋನೇ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ.
ನೋಡಿದ್ರೆ 4 ಲಕ್ಷ ಲೋನೇ ಮಾಡಿಸ್ಕೊಡ್ತಾರೆ. ಮತ್ತೆ ಇಲ್ಲೊಂದು ಮುಂದೆ ಮಾರುತಿ ಸುಜುಕಿ ಎರ್ಟಿಗಾ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ by.
2015, single owner, VDI ಇದು.
VDI diesel ಗಾಡಿ, ಓಕೆ.
ಸಿಂಗಲ್ ಓನರ್.
ಓಕೆ, ಇದು ಏನು ಪ್ರೈಸ್ನ ಕೋಟ್ ಮಾಡ್ತಾ ಇದ್ದೀರಾ?
ಇದು ಆರೂವರೆ.
6 ಲಕ್ಷ ಪ್ರೈಸ್ ಕೋಟ್ ಮಾಡ್ತಾ ಇದ್ದಾರೆ. ಟೈರ್ ಕಂಡೀಷನ್ ಕೂಡ ನೋಡ್ಬಾರ್ದು.
ನಿಮ್ಮ ವ್ಯೂವರ್ಸಿಗೆ ಬಂದರೆ 6 ಲಕ್ಷ ಕೊಡ್ತೀನಿ ಅಣ್ಣ.
ಇದು 50,000 ಫ್ಲಾಟ್ ಡಿಸ್ಕೌಂಟ್.
Flat discount.
ನೋಡ್ತಾ ಇರ್ಬೋದು, 6 ಲಕ್ಷಕ್ಕೆ ನಿಮ್ಗೊಂದು ಮಾರುತಿ ಸುಜುಕಿ ಎರ್ಟಿಗಾನ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಯಾವ ಮಾಡಲು ಬೈ ಇದು?
15, single owner.
2015 ಮಾಡಲು, ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ. ನೋಡ್ತಾ ಇರ್ಬೋದು, ಬಾಡಿ ಲೈನ್ ಕೂಡ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲೂ ನಿಮಗೆ ಆ ಸ್ಟಿಕ್ಕರ್ದು ಡಿಮ್ ಆಗಿರೋದೊಂದು ಬಿಟ್ಟರೆ ಬಾಡಿ ಲೈನ್ ಒರಿಜಿನಲ್ ಪೇಂಟ್ ಕಂಡೀಷನ್ಲೇ ಇದೆ ಅಂತಲೇ ಹೇಳ್ಬೋದು. ತುಂಬ ಕ್ಲಾಸಾಗಿ ಮೇಂಟೈನ್ ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಮಾರುತಿ ಸುಜುಕಿ ಸ್ವಿಫ್ಟ್ ಇದೆ, ಹೈಲಿ ಡಿಮ್ಯಾಂಡೆಡ್ ವೆಹಿಕಲ್. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
11 ಮಾಡಲು, ಸೆಕೆಂಡ್ ಓನರು. 370 ಇದ್ದೀನಿ, 370 ಕೊಡ್ತೀನಿ, 360 ಕೊಡ್ತೀನಿ ಅಣ್ಣ ಫೈನಲ್.
370 ಕೋಟಿಂಗ್ ಪ್ರೈಸ್ ಆಯಿತು. 10,000 ಡಿಸ್ಕೌಂಟ್ ಮಾಡಿ ಗಾಡಿನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. 2011 ಮಾಡಲು, ಸಿಂಗಲ್ ಓನರ್ ಗಾಡಿ ಅಲ್ವಾ ಬೈ?
ಹಾಂ, ಸೆಕೆಂಡ್.
ಸೆಕೆಂಡ್ ಓನರ್ ಗಾಡಿ ಆಗಿರುತ್ತೆ. ನೋಡ್ತಾ ಇರ್ಬೋದು. ಯಾವ ವರ್ಷನ ಬೈ ಇದು?
VDI.
VDI diesel ಗಾಡಿ ಆಗಿರುತ್ತೆ. ಒಂದು ಒಳ್ಳೆ ಮೈಲೇಜ್ ಕೊಡುತ್ತೆ ಅಲ್ವಾ ಬೈ?
ಹಾಂ, 20.
20+ ಮೈಲೇಜ್ ಕೊಡುತ್ತೆ.
20 ಪ್ಲಸ್.
VDI Swift ಆಗಿರೋದ್ರಿಂದ 20+ ಮೈಲೇಜ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಕಸ್ಟಮರ್ ಆಫ್ಟರ್ ಮಾರ್ಕೆಟ್ ಮ್ಯಾಗ್ವೀಲ್ ಕೂಡ ಹಾಕ್ಸಿದ್ದಾರೆ. ಟೈರ್ ಕಂಡೀಷನ್ ಕೂಡ 70 to 75% tyre condition ಇದೆ. ಗಾಡಿ ಕೂಡ ನೀಟಾಗಿ ಮಿಂಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಮಾರುತಿ ಸುಜುಕಿ ರಿಟ್ಜ್ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
ರಿಟ್ಜು 14 ಮಾಡಲು, ಸೆಕೆಂಡ್ ಓನರು. Company alloy wheels ಐತೆ. VDI ಇದು.
ಡೀಸೆಲ್ ಗಾಡಿ ಆಗಿರುತ್ತೆ.
Diesel variant.
White colour diesel ಗಾಡಿ with company fitted alloy wheels ಕೂಡ ಇದೆ ಗಾಡಿಯಲ್ಲಿ. ಏನು ಪ್ರೈಸ್ನ ಓಕೆ ಬೈ, ಏನು ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ ಬೈ ಇದಕ್ಕೆ?
ಬ್ರ್ಯಾಂಡ್ ನ್ಯೂ ರೀತಿ. 4.20.
4 ಲಕ್ಷದ 4,20,000 ಪ್ರೈಸ್ನ ಕೋಟ್ ಮಾಡ್ತಿದ್ದಾರೆ.
20,000.
ಕೆಳಗಡೆ ಕೊಟ್ಟಿರೋ ನಂಬರ್ನ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ನೆಗೋಷಿಯೇಟ್ ಮಾಡಿ ಗಾಡಿನ ಕ್ಲೋಸ್ ಮಾಡ್ಕೊಡ್ತಾರೆ. ಈ ಗಾಡಿ ಮೇಲೂ ನಿಮಗೆ ಲೋನ್ ಆಗುತ್ತೆ. ನೋಡ್ತಿರ್ಬೋದು, ಕಂಪ್ನಿ ಫಿಟೆಡ್ ಅಲಾಯ್ ವೀಲ್ ಕೂಡ ಇದೆ. ಟೈರ್ ನಾಲ್ಕು ಕೂಡ ಫ್ರೆಶ್.
2 ಲಕ್ಷ ಲೋನ್ ಆಗುತ್ತೆ ಇದಕ್ಕೆ.
ಈ 2 ಲಕ್ಷ ಲೋನೇ ಆಗುತ್ತಾ?
ಅಷ್ಟೇ, 2 ಲಕ್ಷ.
4,20,000 ಕೋಟಿಂಗ್ ಆಗಿರುತ್ತೆ, ಅದರಲ್ಲಿ 2 ಲಕ್ಷ ಲೋನ್ ಕೂಡ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಮಾರುತಿ ಸುಜುಕಿ ರಿಟ್ಜು, ನಾಲ್ಕು ಟೈರ್ ಕೂಡ ಫ್ರೆಶ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಹ್ಯುಂಡೈ ಸ್ಯಾಂಟ್ರೋ ಇದೆ. Okay, Hyundai Santro K 46 Sakleshpur registered vehicle. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ by.
2013 single owner ಅಣ್ಣ.
2013 ಮಾಡಲು, ಸಿಂಗಲ್ ಓನರು.
ಹಾಂ, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಐತೆ.
ಓಕೆ ಓಕೆ
ನಿಮಗೆ 1.80 ಲೋನೇ ಮಾಡಿಸ್ಕೊಡ್ತೀನಿ ನಾನು.
1,80,000 ಲೋನ್ ಆಗುತ್ತೆ. ಸ್ಯಾಂಟ್ರೋಗೂ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ.
ಓಕೆ ಓಕೆ ಏನು ಪ್ರೈಸ್ನ ಕೋಟ್ ಮಾಡ್ತಾ ಇದ್ದೀರಾ ಬೈ?
ಅಣ್ಣ, 2.5. ನಿಮ್ಮ ವರ್ಷಕ್ಕೆ 2 ಲಕ್ಷ ಕೊಡ್ತೀನಿ ಫೈನಲ್.
2 ಲಕ್ಷ ಗಾಡಿ ಪ್ರೈಸ್ನ ಕೋಟ್ ಮಾಡಿ ಅದರಲ್ಲಿ 1.80 ಲೋನೇ ಮಾಡಿಸ್ಕೊಡ್ತೀರಾ?
ಲೋನೇ ಮಾಡಿಸ್ಕೊಡ್ತೀನಿ.
ನೋಡೋದಲ್ಲ, ನೋಡ್ತಾ ಇರ್ಬೋದು, ಒಂದು ಸ್ಯಾಂಟ್ರೋ ಇದೆ, 2013 ಮಾಡಲು, ಸಿಂಗಲ್ ಓನರ್ ಗಾಡಿ, 100 ಗಾಡಿ ಅಂತಲೇ ಹೇಳ್ಬೋದು. ತುಂಬ ಕ್ಲಾಸಾಗಿ ಮೇಂಟೈನ್ ಮಾಡಿದ್ದಾರೆ. ನೆಕ್ಸ್ಟ್ ಗಾಡಿ ಸರ್.
ಹ್ಞೂ
ನೆಕ್ಸ್ಟ್ ಇಲ್ಲಿ ನಮ್ಮೊಂದೇ ಒಂದು ಮಾರುತಿ ಸುಜುಕಿ ರಿಟ್ಜ್ ಇದೆ, ಗ್ರೇ colour.
ರಿಟ್ಜು. ರಿಟ್ಜು ZDI ಇದು, ಸೆಕೆಂಡ್ ಓನರು.
ಓಕೆ.
4.80 ಹೇಳ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಬಂದರೆ 4 ಲಕ್ಷಕ್ಕೆ ಫೈನಲ್ ಮಾಡಿಕೊಡ್ತೀನಿ.
80,000 ಡಿಸ್ಕೌಂಟು.
ಹ್ಞೂ.
ನೋಡ್ತಾ ಇರ್ಬೋದು, 4 ಲಕ್ಷಕ್ಕೆ ಮಾರುತಿ ಸುಜುಕಿ ರಿಟ್ಜ್ನ ಕೊಡ್ತಾ ಇದ್ದಾರೆ ಸರ್. ಎಷ್ಟನೇ ಓನರ್ ಗಾಡಿ ಅಂದ್ರೆ ಸರ್ ಇದು?
Second owner.
Second owner. ಯಾವ ವರ್ಷನ ಸರ್ ಗಾಡಿ?
ZDI.
ZDI, petrol ಬರುತ್ತಾ?
ಹಾಂ, Diesel.
Diesel, ZDI full top end diesel ಅಂತ ಹೇಳ್ತಿದ್ದಾರೆ ಸರ್. ನೋಡ್ತಿರ್ಬೋದು, ಗಾಡಿ ಕೂಡ ನೀಟಾಗಿ ಮಿಂಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿದ್ದಾರೆ. ಬಾಡಿ ಲೈನ್ ಎಲ್ಲಿ ಡೆಂಟ್ ಅಲ್ಲಿ ಸ್ಕ್ರಾಚಸ್ ಅಲ್ಲಿ ಇಲ್ಲ, ಸಣ್ಣ ಪುಟ್ಟ ಡೆಂಟ್ಸ್ ಕೂಡ ಇಲ್ಲ ಗಾಡಿಯಲ್ಲಿ. ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮುಂದೆ ಒಂದು ಓಲ್ಡ್ ಶೇಪ್ i20 ಇದೆ, K 03 registered vehicle. ಇದು ಯಾವ ವೇರಿಯಂಟ್ ಸರ್?
2011 ಮಾಡಲು, ಸೆಕೆಂಡ್ ಓನರು, ಸ್ಪೋರ್ಟ್ಸ್ ವೇರಿಯಂಟ್ ಇದು.
ಓಕೆ, ಸ್ಪೋರ್ಟ್ಸ್ ವೇರಿಯಂಟ್ ಆಗಿರುತ್ತೆ.
ಹಾಂ,
ನೋಡ್ತಾ ಇರ್ಬೋದು, ಗಾಡಿ ಕೂಡ ಮಿಂಟ್ ಕಂಡೀಷನ್ ಇದೆ, ನಾಲ್ಕು ಕೂಡ ಫ್ರೆಶ್ ಟೈರ್ಸ್ ಇದೆ. ಕಂಪ್ನಿ ಫಿಟೆಡ್.
ಇದು 3.25 ಹೇಳ್ತವ್ರೆ. ನಿಮ್ಮ ವ್ಯೂವರ್ಸ್ ಕಡೆಯಿಂದ ಬಂದರೆ 3 ಲಕ್ಷಕ್ಕೆ ಮಾಡಿಸ್ಕೊಡ್ತೀನಿ.
3 ಲಕ್ಷಕ್ಕೆ ನಿಮಗೆ ಒಂದು ಹ್ಯುಂಡೈ i20ನ ಕ್ಲೋಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಯಾವ ಮಾಡಲ್ ಅಂದ್ರಿ ಸರ್ ಇದು?
11 ಮಾಡಲು.
2011 ಮಾಡಲು. ನೋಡ್ತಿರ್ಬೋದು, ಕಂಪ್ನಿ ಫಿಟೆಡ್ ಅಲಾಯ್ ವೀಲ್ ಕೂಡ ಇರುತ್ತೆ. ಇದರಲ್ಲಿ ನಿಮಗೆ almost ABS, AC, power steering, power window ಹಾಗೂ steering mount control, single air bag ಕೂಡ ಇದೆಯಾ?
single air bag ಇದು. ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ.
ಸಿಂಗಲ್ ಏರ್ ಬ್ಯಾಗ್ ಕೂಡ ಇದೆ. ಆಮೇಲೆ ನೆಕ್ಸ್ಟ್ ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಬರುತ್ತೆ ಅನ್ಸುತ್ತೆ ಸರ್.
ಹಾಂ, ಅದೆಲ್ಲ ಬರುತ್ತೆ.
ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಕೂಡ ಬರುತ್ತೆ ಸ್ಪೋರ್ಟ್ಸ್ ವರ್ಷನ್ ಆಗಿರೋದ್ರಿಂದ. ನೋಡ್ತಿರ್ಬೋದು. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಕಾಂಪ್ಯಾಕ್ಟ್ SUV ಸೆಗ್ಮೆಂಟ್ನ ಬೀಸ್ಟ್ ಗಾಡಿ ಅಂತಲೇ ಹೇಳ್ಬೋದು. ರೆನಾಲ್ಟ್ ಡಸ್ಟರ್ ಇದೆ ನಮ್ಮ ಮುಂದೆ, white colour, K 53 registered vehicle. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಅಣ್ಣ, 13, ಸೆಕೆಂಡ್ ಓನರು.
2013 ಮಾಡಲ್ ಆಗಿರುತ್ತೆ, ಸೆಕೆಂಡ್ ಓನರ್ ಗಾಡಿ. ಓಕೆ.
ನಿಮಗೆ ಇದಕ್ಕೆ 4.80 ಹೇಳ್ತಾ ಇದ್ದೀನಿ.
4,80,000 ಕೋಟಿಂಗ್ ಪ್ರೈಸ್.
ನಿಮ್ಮ ವ್ಯೂವರ್ಸ್ ಕಡೆಯಿಂದ 4.20ಕ್ಕೆ ಕೊಡ್ತೀನಿ ಫೈನಲ್.
4,20,000ಕ್ಕೆ ಗಾಡಿನ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು, ಕಂಪ್ನಿ ಫಿಟೆಡ್ ಅಲಾಯ್ ವೀಲ್ ಕೂಡ ಇರುತ್ತೆ. ಯಾವ ವರ್ಷನೂ ಸರ್ ಇದು ಗಾಡಿ?
Top end, 85 optional.
85 optional ಆಗಿರೋದ್ರಿಂದ, 85 PS optional ಆಗಿರೋದ್ರಿಂದ ನಿಮಗೆ ಒಳ್ಳೆ ಮೈಲೇಜ್ ಕೂಡ ಗಾಡಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಆಪ್ಷನಲ್ ಏನೇನಿದೆ ಸರ್ ಗಾಡಿಯಲ್ಲಿ?
Full top end, steering, air bag, ABS, mag wheel, ಓ ಎಲ್ಲ ಇರುತ್ತೆ.
Air bag ಕೂಡ ಇದೆ. ನೋಡ್ತಾ ಇರ್ಬೋದು, ಗಾಡಿ ತುಂಬ ಕ್ಲಾಸಾಗಿ ಮೇಂಟೈನ್ ಮಾಡಿದ್ರೆ ಅಂತಲೇ ಹೇಳ್ಬೋದು. ವೈಟ್ ಕಲರ್ ಗಾಡಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು, ರೆನಾಲ್ಟ್ ಡಸ್ಟರು. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಮಾರುತಿ ಸುಜುಕಿ ಸ್ವಿಫ್ಟ್ ಇದೆ, ಗ್ರೇ ಕಲರು.
ಇದು ಡಬಲ್ ಮೈಗ್ರೇಟ್ ಅದರ್ ಸ್ಟೇಟ್ ಅಣ್ಣ ಇದು.
ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ. ಇದು ಮೈಗ್ರೇಟೆಡ್ ಗಾಡಿ.
ಹಾಂ, ಮೈಗ್ರೇಟ್ ಗಾಡಿ.
ಓಕೆ,
17 ಮಾಡಲು, single owner, LX ಇದು.
2017 model Swift LXI petrol ಗಾಡಿ ಆಗಿರುತ್ತೆ.
4.5 ಹೇಳ್ತೀನಿ, 4 ಲಕ್ಷಕ್ಕೆ ನಂಬರೆಲ್ಲ ಮಾಡಿಸ್ಕೊಡ್ತೀನಿ.
4 ಲಕ್ಷಕ್ಕೆ ವಿತ್ ಟ್ರಾನ್ಸ್ಫರು ನಿಮಗೆ ಸ್ವಿಫ್ಟ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವ ಮಾಡಲ್ ಅಂದರೆ ಸರ್ ಇದು?
17 ಮಾಡಲು, 17 ಮಾಡಲು.
2017 model. 2017 ಮಾಡಲ್ ಸ್ವಿಫ್ಟ್ನ ಬರೀ 4 ಲಕ್ಷಕ್ಕೆ ವಿತ್ ಟ್ರಾನ್ಸ್ಫರ್, ಅಂದರೆ ಮೈಗ್ರೇಟೆಡ್ ವೆಹಿಕಲ್ ಆಗಿರುತ್ತೆ ಇದು. ಕೆ ಟ್ರಾನ್ಸ್ಫರ್ ಮಾಡಿ ಬರೀ 4 ಲಕ್ಷಕ್ಕೆ ಕೊಡ್ತೀನಿ ಅಂತ ಹೇಳ್ತಾರೆ.
ಲೋಕಲ್ ಪಾಸಿಂಗ್ ಮಾಡಿಸ್ಕೊಡ್ತೀನಿ Hassan.
Local K 13 passing ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು ನೀವು, 60 to 65% tyre condition ಇದೆ. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು
Etios.
Toyota Etios ಇದೆ. ಒಂದು ರೇರೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು ಸೆಕೆಂಡ್ ಶೋರೂಮಲ್ಲಿ ಸಿಗೋದ್ರಲ್ಲಿ. K 51 registered vehicle ಇದಾಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ by.
Etios 2011 ಮಾಡಲು, ಪೆಟ್ರೋಲ್ ವೇರಿಯಂಟ್ ಇದು.
Okay,
top end, VD ಅಂತ ಬರುತ್ತೆ.
VD.
ಹಾಂ, ಇದು ನಿಮಗೆ 3.40 ಹೇಳ್ತೀನಿ, 3.20 ಕೊಡ್ತೀನಿ ಫೈನಲ್.
ಓಕೆ, 3,40,000 ಕೋಟಿಂಗ್ ಪ್ರೈಸ್ ಆಗಿರುತ್ತೆ. ಅದ್ರಲ್ಲಿ 3,20,000 ಗಾಡಿನ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ.
ಓಕೆ, ಖಂಡಿತ
ನೋಡ್ತಾ ಇರ್ಬೋದು, ಫುಲ್ಲಿ ಟಾಪ್ ಎಂಡು. ಆಲ್ಮೋಸ್ಟ್ ನಿಮಗೆ ಅದೇ ಹೇಳ್ದಂಗೆ basic features, ABS, AC, power steering, power window, air bag ಕೂಡ ಬರುತ್ತಾ?
top end ಇದು. Air bag, ABS ಎಲ್ಲ ಬರುತ್ತೆ. Top end.
Air bag ಕೂಡ ಬರುತ್ತೆ ಅಂತ ಹೇಳ್ತಿದ್ದಾರೆ. ನೋಡ್ತಾ ಇರ್ಬೋದು. ಇಟಿಯಾಸ್ ಏನು ಮೈಲೇಜ್ ಕೊಡ್ಬೋದು ಇದು ಪೆಟ್ರೋಲು?
17, 17, Second owner.
17 ಕೊಡುತ್ತೆ. ಎಷ್ಟನೇ ಓನರ್ ಗಾಡಿ ಸರ್ ಇದು? Second owner ಗಾಡಿ ಆಗಿರುತ್ತೆ. 3,20,000 ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾರು ಇಂಟ್ರೆಸ್ಟ್ ಇದ್ದವರು ಕೆಳಗಡೆ ಕೊಟ್ಟಿರೋ ನಂಬರ್ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನಮ್ಮ ಮುಂದೆ ಒಂದು white colour Maruti Suzuki Swift ಇದೆ. ಡಿಮ್ಯಾಂಡೆಡ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ.
ಇದು 2007 ಮಾಡಲು, ಸೆಕೆಂಡ್ ಓನರ್, VDI ಅಣ್ಣ ಇದು.
VDI diesel ಗಾಡಿ ಆಗಿರುತ್ತೆ.
ಹಾಂ, ಇದು ಸಣ್ಣ ಪುಟ್ಟ ಟಚಪ್ ಐತೆ.
Okay,
Fresh FC, fresh insurance.
fresh FC, fresh insurance ಎರಡು ನೀವೇ ಮಾಡಿಸ್ಕೊಡ್ತೀರಿ.
2,65,000 ಹೇಳ್ತೀನಿ, 2.50ಗೆ ಮಾಡ್ಕೊಡ್ತೀನಿ ಫೈನಲ್.
2,50,000ಗೆ with fresh FC, fresh insurance ಕೂಡ ಇಂದ ನಿಮಗೆ ಗಾಡಿನ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ನೋಡ್ತಾ ಇರ್ಬೋದು, tyre ನೋಡ್ತಾ ಇರ್ಬೋದು, ನಾಲ್ಕು ಕೂಡ brand new tyres with cap ಕೂಡ ಹಾಕ್ಸಿದ್ದಾರೆ ಕಸ್ಟಮರ್ ಅಂತಾನೆ ಹೇಳ್ಬೋದು.
Brand new tyres, tyre ಎಲ್ಲ ಹೊಸದು.
ಗಾಡಿ ತುಂಬ ಕ್ಲಾಸಾಗಿ ಮೇಂಟೈನ್ ಮಾಡಿದ್ರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಟಚಪ್ ಆಗಿರುತ್ತೆ ಅಂತ ಸರ್ ಹೇಳ್ತಿದ್ದಾರೆ. ನೋಡ್ತಾ ಇರ್ಬೋದು, ಗಾಡಿನ ನಿಮಗೆ ಓವರ್ವ್ಯೂ ಕೂಡ ತೋರಿಸ್ತೀನಿ. ನೆಕ್ಸ್ಟ್ ಮತ್ತೊಂದು ಸ್ವಿಫ್ಟ್ ಇದೆ ಹಿಂದ್ಗಡೆ ಸಿಲ್ವರ್ ಕಲರು. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
ಇದು 2017 ಮಾಡಲು, single owner, VXI.
Single owner petrol ಗಾಡಿ.
ಹಾಂ, ಸಿಂಗಲ್ ಓನರ್.
ಓಕೆ, ಪೆಟ್ರೋಲ್ ಗಾಡೀಲಿ ಸಿಂಗಲ್ ಓನರ್ ಸಿಗೋದೇ ಹೆಚ್ಚು. ಅದ್ರಲ್ಲಿ ಸಿಂಗಲ್ ಓನರ್ ಸಿಲ್ವರ್ ಕಲರ್ ಗಾಡಿ ಇದೆ. Okay, next.
Single air bag ಬರುತ್ತೆ, ABS ಬರುತ್ತೆ, ಮ್ಯಾಗ್ವಿಲ್ ಲೋನ್ ಬರಲ್ಲ ಇದು.
Single air bag ಬರುತ್ತೆ. ಓಕೆ, ಮ್ಯಾಗ್ವಿಲ್ ಒಂದು ಬರಲ್ಲ. ಇನ್ನೆಲ್ಲ ಫುಲ್ಲಿ ಟಾಪ್ ಎಂಡ್, ಅಂದರೆ ಮಿಡಲ್ ವರ್ಷನ್ ಗಾಡಿ ಅಂತ ಹೇಳ್ತಿದ್ರೆ.
ಆ ಮಿಡ್ಲ್ ವರ್ಷನ್, VXI optional ಅಂತ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು, ನಿಮಗೆ ಟೈರ್ ಕಂಡೀಷನ್ ಕೂಡ ಫ್ರೆಶ್ ಇದೆ. ನಾಲ್ಕು ಕೂಡ ಎಬೋವ್ 80% ಟೈರ್ ಕಂಡೀಷನ್ ಇದೆ. ಏನು ಪ್ರೈಸ್ನ ಕೋಟ್ ಮಾಡ್ತಾ ಇದ್ದೀರಾ ಸರ್?
ಇದು 6 ಲ್ಯಾಕ್.
6 ಲಕ್ಷ ಪ್ರೈಸ್ನ ಕೋಟ್ ಮಾಡ್ತಾ ಇದ್ದೀರಾ.
ಹಾಂ, ನಿಮ್ಮ ವ್ಯೂವರ್ಸ್ ಕಡೆ ಬಂದರೆ 5.60ಕ್ಕೆ ಕೊಡ್ತೀನಿ.
5,60,000 ಕ್ಲೋಸ್ ಮಾಡ್ಕೊಡ್ತೀನಿ. ಈ ಲೋನ್ ಎಲ್ಲಿ ಗಂಟೆ ಮಾಡಿಸ್ಕೊಡ್ತೀರಾ ಸರ್ ಇದು?
4 ಲಕ್ಷ ಮಾಡಿಸ್ಕೊಡ್ತೀನಿ.
4 ಲಕ್ಷ ಲೋನೇ ಮಾಡಿಸ್ಕೊಡ್ತೀರಾ?
ಲೋನೇ ಮಾಡಿಸ್ಕೊಡ್ತೀನಿ.
ಅಂದರೆ ಬರೀ ನೀವು 1 ಲಕ್ಷ, 1.5 ಲಕ್ಷ ಇಟ್ಕೊಬಂದ್ರೆ ನೀವು ಗಾಡಿ ತಗೊಂಡೋಗ್ಬೋದು.
ಆರಾಮಾಗಿ ಬನ್ನಿ.
ನೋಡ್ತಾ ಇರಲ್ಲ, ಒಂದು ಸ್ವಿಫ್ಟು 1-1.5 ಲಕ್ಷ ಇಟ್ಕೊಬಂದ್ರೆ ಒಂದು ಚಿಕ್ಕ ಫ್ಯಾಮಿಲಿ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು.
ಸಿವಿಲ್ ಚೆನ್ನಾಗಿರ್ಬೇಕಣ್ಣ.
ಒಂದು ಸಿವಿಲ್ ಚೆನ್ನಾಗಿದ್ರೆ ನಿಮಗೆ
ಸಿವಿಲ್ 750 ಇರಬೇಕು.
750 ಮಿನಿಮಮ್ ಸಿವಿಲ್ ನಿಮಗಿದ್ರೆ ನಿಮ್ಗೆ ಈ ಗಾಡಿನ ಜಸ್ಟ್ 1.5 ಲಕ್ಷಕ್ಕೆ ನಿಮಗೆ ಗಾಡಿ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ ಸರ್. ನೆಕ್ಸ್ಟ್ ನೋಡ್ತಾ ಇರ್ಬೋದು,
ಇದು 2006 ಮಾಡಲು, ಥರ್ಡ್ ಓನರ್, ಆಲ್ಟೋ, ಮೈಲೇಜ್ ಗಾಡಿ ಇದು.
ನೋಡಿದ್ರೆ ಮಾರುತಿ ಸುಜುಕಿ ಆಲ್ಟೋ ಇದೆ. ಓಕೆ, 2000 ಓಕೆ, ಮೈಲೇಜ್ ಗಾಡಿ ಹೇಳ್ತೆ ನೋಡ್ತಾ ಇರ್ಬೋದು.
6 ಮಾಡಲು, ಥರ್ಡ್ ಓನರು, ಮೈಲೇಜ್ ಗಾಡಿ ಆಲ್ಟೋ. 22+ ಬರುತ್ತೆ ಮೈಲೇಜ್ ಇದು.
ಒಂದು ಸಿಟಿಲಿ ಓಡಾಡೋಕ್ಕೆಲ್ಲ ಒಂದು ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು. ಈ ಮಳೆ ಟೈಮಲ್ಲಂತೂ ಒಂದು ಬೈಕ್ ಬದಲು ಒಂದು ಆಪ್ಷನ್ ಅಂತಲೇ ಹೇಳ್ಬೋದು. ಏನು ಪ್ರೈಸ್ನ ಕೊಟ್ಟು ಮಾಡ್ತಾ ಇದ್ದೀರಾ ಸರ್?
ಇದು 145.
1,45,000 ಜಸ್ಟ್ ಕೋಟಿಂಗ್ ಪ್ರೈಸ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಒಂದು ಬೈಕ್ ರೇಟಲ್ಲಿ ಒಂದು ಕಾರ್ನ ಕೊಡ್ತಾ ಇದ್ದಾರೆ. ತುಂಬ ಕ್ಲಾಸಾಗಿ ಮೇಂಟೈನ್ ಮಾಡಿದ್ರೆ ಎಲ್ಲಿ ಕೂಡ ಡೆಂಟಲ್ಲಿ ಸ್ಕ್ರಾಚಸ್ ಅಲ್ಲಿ ಇಲ್ಲ ಗಾಡಿ. 2006 ಮಾಡಲ್ ಆದ್ರೂ ಎಷ್ಟನೇ ಓನರ್ ಗಾಡಿ ಸರ್ ಇದು?
Third owner.
Third owner ಆಗಿರುತ್ತೆ ಗಾಡಿ. ಟೈರ್ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. Above 50 to 60% tyre condition ಇದೆ ಗಾಡಿ. ಬಾಡಿಯಲ್ಲಿ ಎಲ್ಲೂ ಡೆಂಟಲ್ ಸ್ಕ್ರಾಚಸ್ ಅಲ್ಲಿ ಇಲ್ಲ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. 1,45,000 ಕೋಟಿಂಗ್ ಪ್ರೈಸ್ ಆಗಿರುತ್ತೆ. ಕೆಳಗಡೆ ಕೊಟ್ಟಿರೋ ನಂಬರ್ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ನೆಗೋಷಿಯೇಟ್ ಮಾಡಿ ಗಾಡಿನ ಕ್ಲೋಸ್ ಮಾಡ್ಕೊಡ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಮತ್ತೊಂದು ಮಾರುತಿ ಸುಜುಕಿ ರಿಟ್ಜ್ ಇದೆ ನಮ್ಮ ಮುಂದೆ. ಇದ್ರ ಬಗ್ಗೆ ಡೀಟೇಲ್ಸ್ ಇದೆ.
ಇದು 2011 ಮಾಡಲು.
Okay Okay
second owner. ನಾ ಇದು 350 ಹೇಳಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ತೀನಿ. ಕಸ್ಟಮರ್ ವೆಹಿಕಲ್ ಇದು.
ಇದು ಕಸ್ಟಮರ್ ವೆಹಿಕಲ್ ಆಗಿರುತ್ತಂತೆ. 3,50,000 ಕೋಟಿಂಗ್ ಪ್ರೈಸ್ ಆಗಿರುತ್ತೆ. ಸ್ಟ್ರೈಟಾಗಿ ಬಂದು ಕುತ್ಕೊಂಡು ಮಾತಾಡಿದ್ರೆ ಆದಷ್ಟು ನೆಗೋಷಿಯೇಟ್ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಯಾವ ಮಾಡಲ್ ಅಂದ್ರೆ ಸರ್ ಇದು?
11 ಮಾಡಲು.
2011 ಮಾಡಲ್. ಎಷ್ಟನೇ ಓನರ್ ಗಾಡಿ ಸರ್ ಇದು?
Second owner.
Second owner ಗಾಡಿ ಇರುತ್ತೆ. ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು. ನಾಲ್ಕು ಕೂಡ ನಿಮಗೆ ಎಬೋ 70% ಟೈರ್ ಕಂಡೀಷನ್ ಇದೆ. ನೆಕ್ಸ್ಟ್ ನಮ್ಮ ಮುಂದೆ ಇಲ್ಲೊಂದು i10 ಇದೆ.
ಇದು 2007 ಮಾಡಲು, ಥರ್ಡ್ ಓನರು.
ಒಂದು ಓಕೆ.
195 ಹೇಳ್ತಾನೆ, 175 ಫೈನಲ್ ಮಾಡಿಕೊಡ್ತೀನಿ.
175ಗೆ ನಿಮಗೆ ಇಲ್ಲಿ ಒಂದು i10ನ ಕೊಡ್ತೀನಿ ಅಂತ ಹೇಳ್ತಿದ್ರೆ ಹ್ಯುಂಡೈ. ಒಂದು ಸ್ಯಾಂಟ್ರೋ ಅಥವಾ ಆಲ್ಟೋಗೆ ಹೋಗ್ಬಿಟ್ಲು ಒಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಲುಕ್ ವೈಸು ಬಂತು, ಇಂಟೀರಿಯರ್ ವೈಸು. ಎಷ್ಟು 1 ಲಕ್ಷದ ಎಷ್ಟು ಕ್ಲೋಸ್ ಮಾಡ್ಕೊಡ್ತೀರಾ ಸರ್?
175.
1,75,000ಕ್ಕೆ ಒಂದು i10ನ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಮಾರುತಿ ಸುಜುಕಿ ಆಲ್ಟೋ 800 ಇದೆ.
ಇದು 2014 ಮಾಡಲು, single owner, first party insurance ಐತೆ.
ಓಕೆ ಓಕೆ
80,000 ಜೆನ್ಯೂನ್ ಹೊಡೈತೆ. 275 ಹೇಳ್ತಾರೆ, 260ಗೆ ಮಾಡ್ಕೊಡ್ತೀನಿ ಫೈನಲ್.
2,60,000ಕ್ಕೆ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಕಂಪ್ನಿ ಫಿಟ್ಟೆಡ್ ಕ್ಯಾಪ್ ಕೂಡ ಇದೆ, wheel cap and tyre condition ಕೂಡ ಎಬೋ 80% ಇದೆ.
ಯಾವ ಕಂಪನಿ ಬಲ್.
ಗಾಡಿ ಕೂಡ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ರೆ ಓವರ್ ಲುಕ್ಕಲ್ಲಿ ಎಲ್ಲಿ ನಿಮಗೆ ಡೆಂಟಲ್ಲಿ ಸ್ಕ್ರಾಚಸ್ ಅಲ್ಲಿ ಇಲ್ಲ ಗಾಡಿ, ಒಟ್ಟು ಒರಿಜಿನಲ್ ಪೇಂಟ್ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಟೊಯೋಟಾ ಇನೋವಾ ಇದೆ, 2013 ಮಾಡಲು.
13 ಮಾಡಲು.
ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
13 ಮಾಡಲು, ಸೆಕೆಂಡ್ ಓನರು.
ಓಕೆ.
ನಂಬರೆಲ್ಲ ಮಾಡಿಸ್ಕೊಡ್ತೀನಿ, 7 ಲಕ್ಷಕ್ಕೆ ಮಾಡ್ತೀನಿ ಫೈನಲ್.
ವಿತ್ ಕೆ ರಿಜಿಸ್ಟ್ರೇಷನ್ ನಿಮಗೆ 7 ಲಕ್ಷ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾವ ವರ್ಷನು ಬೈ ಗಾಡಿ ಇದು?
ಜಿ ವರ್ಷನ್.
ಜಿ ವರ್ಷನ್ ಗಾಡಿ ಆಗಿರುತ್ತೆ.
13.
2013 ಮಾಡಲ್ ಆಗಿರುತ್ತೆ ಇದು. ವಿತ್ ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾರೆ 7 ಲಕ್ಷಕ್ಕೆ.
ಎಲ್ಲ ಮಾಡಿಸ್ಕೊಡ್ತೀನಿ.
ವಿತ್ ನಿಮಗೆ ಕರ್ನಾಟಕ ರಿಜಿಸ್ಟ್ರೇಷನ್ ಆದರೆ ಇದು ಲೋನ್ ಕೂಡ ಸಿಗುತ್ತೆ ನಿಮ್ಮ ಪ್ರೊಫೈಲ್ ಚೆನ್ನಾಗಿದ್ರೆ. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಮಾರುತಿ ಸುಜುಕಿ ಬ್ರಿಜಾ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
ಇದು 2017 ಮಾಡಲು, ಸೆಕೆಂಡ್ ಓನರ್, ZDI ಇದು.
ZDI.
ಹ್ಞೂ.
ಪೆಟ್ರೋಲ್ ಬರುತ್ತಾ ಡೀಸೆಲ್?
ಡೀಸೆಲ್ ವೇರಿಯಂಟ್.
ಡೀಸೆಲ್ ಗಾಡಿ ಇರುತ್ತೆ. ಡೀಸೆಲ್ ರೇರೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು, ಯಾಕಂದ್ರೆ 2019ಲ್ಲೇ ಸ್ಟಾಪ್ ಆಗಿರುತ್ತೆ. ಇವ್ರ ಹತ್ರ ಒಂದು ಡೀಸೆಲ್ ಕಲೆಕ್ಷನ್ ಇದೆ ಅಂತ ಹೇಳ್ಬೋದು. K 09 Mysuru registered vehicle ಇದಾಗಿರುತ್ತೆ. ಓಕೆ, ಇದ್ರ ಬಗ್ಗೆ ಡೀಟೇಲ್ಸ್ ಬೈ.
ಅಣ್ಣ, ಇದು ನಿಮಗೆ 750 ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ. 7 ಲ್ಯಾಕ್ ಫೈನಲ್ ಮಾಡಿಕೊಡ್ತೀನಿ ನಿಮ್ಮ ಕಡೆಯಿಂದ ಬಂದರೆ.
7 ಲ್ಯಾಕಿಗೆ 7 ಲ್ಯಾಕಿಗೆ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಸರ್. ನೋಡ್ತಾ ಇರ್ಬೋದು. ಯಾವ ಮಾಡಲ್ ಅಂದ್ರೆ ಸರ್ ಇದು?
17 ಮಾಡಲು.
2017 ಮಾಡಲು, ಒಂದು ಕಾಂಪ್ಯಾಕ್ಟ್ SUV ಸೆಗ್ಮೆಂಟ್ನಾಗ ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು. ಈ ಗಾಡಿನ ಜಸ್ಟ್ 7 ಲ್ಯಾಕಿಗೆ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಎಷ್ಟನೇ ಓನರ್ ಗಾಡಿ ಸರ್ ಇದು?
Second owner.
Second owner ಗಾಡಿ ಆಗಿರುತ್ತೆ. ನೋಡ್ತಾ ಇರ್ಬೋದು, ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಅಪೋಲೋ ಟೈರ್ಸ್ ಕೂಡ ಹಾಕ್ಸಿದ್ದಾರೆ. ನೆಕ್ಸ್ಟ್ ಗಾಡಿ ಸರ್.
ನೆಕ್ಸ್ಟು ಇದು 10 ಮಾಡಲು ರಿಟ್ಜು. ನಂಬರೆಲ್ಲ
ಮಾರುತಿ ಸುಜುಕಿ ರಿಟ್ಜ್ ಇದೆ. ಓಕೆ, 2010 ಮಾಡಲ್ ಆಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ.
ಇದು ನಂಬರೆಲ್ಲ ಮಾಡಿಕೊಡ್ತೀನಿ.
ಓಕೆ.
ಎರಡೂವರೆಗೆ ಆಗುತ್ತೆ.
2,50,000ಕ್ಕೆ ವಿತ್ ಕೆ ಟ್ರಾನ್ಸ್ಫರ್ ನಿಮಗೆ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟನೇ ಓನರ್ ಗಾಡಿ ಸರ್ ಇದು?
ಬರೀ 25,000 ಹೊಡಿರೋದು ಇದು.
ಬರೀ 25,000 ಜೆನ್ಯೂನ್ ರೈಡಿಂಗ್ ಸರ್ ಇದು?
ಬರೀ 25, ಜೀನಿಯನ್.
ಇದು ಎಷ್ಟನೇ ಓನರ್ ಗಾಡಿ ಸರ್ ಇದು?
ಸಿಂಗಲ್ ಓನರ್, ನೀವು ತೊಗೊಂಡ್ರೆ ಸೆಕೆಂಡ್ ಓನರ್.
ನೋಡ್ತಾ ಇರಲ್ಲ, ಸಿಂಗಲ್ ಓನರ್ ಗಾಡಿ ಆಗಿರೋದ್ರಿಂದ ಜಸ್ಟ್ 25,000 ಕಿಲೋಮೀಟರ್ ಡ್ರೈವನ್ ಆಗಿರುತ್ತೆ. ಹಾಗೂ ಬಾಡಿ ಲೈನ್ ಕೂಡ ತುಂಬ ನೀಟಾಗಿ ಮೇಂಟೈನ್ ಮಾಡಿದರೆ. ಇದೆಲ್ಲ ಜಸ್ಟ್ ಧೂಳು ಕೂತಿರೋದು, ಒಂದು ವಾಶ್ ಮಾಡಿದ್ರೆ ತುಂಬಾ ಕ್ಲಾಸ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು. ಎಷ್ಟು ಕ್ಲೋಸ್ ಮಾಡ್ಕೊಡ್ತೀನಿ ಸರ್ ಇದು?
240 ಮಾಡ್ಕೊಡ್ತೀನಿ ಫೈನಲ್.
2,40,000ಕ್ಕೆ final to final with K registration close ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಮತ್ತೊಂದು ಆಲ್ಟೋ K10 ಅನ್ಸುತ್ತೆ ಇದು.
ಇದು 14 ಮಾಡಲು, ಸೆಕೆಂಡ್ ಓನರು.
ಓಕೆ.
275 ಹೇಳ್ತಾನೆ, 260ಗೆ ಮಾಡ್ಕೊಡ್ತೀನಿ ಫೈನಲ್.
2,60,000ಕ್ಕೆ ಗಾಡಿನ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ರೆ. ಮೆರೂನ್ ಕಲರ್ ನೋಡ್ತಿರ್ಬೋದು. ಯಾರು ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜಲ್ಲಿ ಕಲಿಯೋಕೆ ಯಾರು ನೋಡ್ತಾ ಅಂದ್ರೆ ಒಂದು ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು, ಅಥವಾ ಚಿಕ್ಕ ಫ್ಯಾಮಿಲಿಗೆ ಒಂದು ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ಟೈರ್ ಪ್ರೊಫೈಲ್ ಕೂಡ ನೋಡ್ತಾ ಇರ್ಬೋದು, ನಾಲ್ಕು ಕೂಡ ಬೆಸ್ಟ್ ಒಳ್ಳೆ ಕಂಡೀಷನಲ್ಲಿರೋ ಟೈರ್ ಪ್ರೊಫೈಲ್ ಆಗಿರುತ್ತೆ.
ಶೋರೂಮ್
ಎಲ್ಲ ಶೋರೂಮ್ ಹಿಸ್ಟ್ರಿ ಇರೋ ಗಾಡಿಗಳೇ ಸಿಗುತ್ತೆ.
ಎಲ್ಲ ಒಂದು 100ರಲ್ಲಿ 99% ಎಲ್ಲ ರೆಕಾರ್ಡ್ ಗಾಡಿನೇ.
ಎಲ್ಲ ಅವ ಲೋ ಮಾಡಲ್ ಗಾಡಿಗಳು ಸಿಗುತ್ತೆ.
ಆದರೆ 1% ಮೀಟ್ರ್ ಗ್ಯಾರಂಟಿ. ಲೋ ಮಾಡಲಿಕ್ಕೆ ಮೀಟ್ರ್ ಗ್ಯಾರಂಟಿ ಯಾರೂ ಕೊಡಲ್ಲ.
ಓಕೆ ಓಕೆ, ಇನ್ನೆಲ್ಲ ಗಾಡಿ ಹೌದಾ?
1,500 ಮೇಲೆ ಹೋಗಿದೆ.
ಓಕೆ
ನಮ್ಮದೆಲ್ಲ 17ನೇ ಇದು 12 ಮಾಡಿದ ಮೇಲೆ ನಾವು ಲೋನ್ ಮಾಡಿ ಎಲ್ಲ ಕೊಡ್ತೀವಿ.
ಓಕೆ ಓಕೆ.
ಗಾಡಿ ಜೀನಿಯನ್ ಕೊಡ್ತೀವಿ. ಭಾರಿ ಒಳ್ಳೆಯ ರೇಟಿಗೆ, ಹಾಸನದಲ್ಲಿ ಒಳ್ಳೆಯ ರೇಟಿಗೆ ನಾವು ಮಾಡಿಕೊಡ್ತೀವಿ.